ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಲಾಸ್ಟ್ ಎರಡು ಮೂರು ದಿನದಿಂದ ನೀವು ತುಂಬಾನೇ ಕೇಳ್ತಿರುವಂತ ಒಂದು ಸ್ಟಾಕ್, ಅದು salasar techno engineering. ತುಂಬಾ ಜನ ಕಂಟಿನ್ಯೂಸ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಿ, ಸ್ಟಾಕ್ ಬೀಳ್ತಾ ಇದೆ, ಯಾಕೆ ಬೀಳ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಿದ್ದೀರಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, salasar techno engineering ನೋಡಬಹುದು, ಇಪ್ಪತ್ಮೂರು ರೂಪಾಯಿ ಎಂಬತ್ತು ಪೈಸೆ ಟ್ರೇಡ್ ಆಗ್ತಿದೆ. ಶುಕ್ರವಾರದ ಸೆಷನ್ ಅಲ್ಲಿ ಐದು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಶುಕ್ರವಾರ ಅಷ್ಟೇ ಅಲ್ಲ, in case last week whole performance ಅನ್ನು ನೋಡಿದ್ರೆ ಕಂಟಿನ್ಯೂಸ್ ನೋಡಬಹುದು, ಫೈವ್ ಡೇಸ್ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಲಾಸ್ಟ್ ವೀಕ್ ಅಲ್ಲಿ ಹದಿನೆಂಟು ಪರ್ಸೆಂಟ್ ಡೌನ್ ಆಗಿದೆ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಒನ್ ಟುಡೇ ನೋಡಬಹುದು, ಅರವತ್ತೆಂಟರಿಂದ ಅರವತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಇದರ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಮೂವತ್ತು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಅಂದ್ರೆ ಲಾಸ್ಟ್ ಸಿಕ್ಸ್ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ಕಂಟಿನ್ಯೂಸ್ ಆಗಿ ಲೋಯರ್ ಸರ್ಕ್ಯೂಟ್ ಅಲ್ಲೇ ಕೆಳಗಡೆ ಬಂದಿದೆ. ಸೊ ಯೂಶಲಿ ಹೀಗೆ ಕೆಳಗಡೆ ಬಂದಾಗ ಎಲ್ರಿಗೂ ಸ್ವಲ್ಪ ಟೆನ್ಷನ್ ಆದೇ ಆಗುತ್ತೆ. ಆದ್ರೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋರು, ಎಸ್ಪೆಷಲಿ ಈಗ ಭಯ ಪಡ್ತಿರೋರು ಒಂದು ವಿಚಾರ ತಿಳ್ಕೊಳ್ಬೇಕು. ಜಸ್ಟ್ ಒಂದ್ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಂತ ಸ್ಟಾಕ್ ಅಬ್ವಿಯಸ್ಲಿ ಅದರ ಹೈಯಿಂದ ಇಪ್ಪತ್ ಮೂವತ್ ನಲ್ವತ್ ಪರ್ಸೆಂಟ್ ಕೆಳಗಡೆ ಬಂದೇ ಬರುತ್ತೆ. ಅದು ಯಾವತ್ತು ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಆದ್ರೆ ಬರುತ್ತೆ ಅನ್ನೋದಂತೂ ಗ್ಯಾರಂಟಿ. ಅದರಲ್ಲೂ ನೋಡಬಹುದು, ಜಸ್ಟ್ ಮೂರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ, ಜೊತೆಗೆ ಇತ್ತೀಚೆಗೆ ಬೋನಸ್ ಅನ್ನು ಕೂಡ ಕೊಟ್ಟಿದೆ. ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಎಂಟರ್ ಆಗಿರೋದೇ ಕಂಪನಿ ಬೋನಸ್ ಅನೌನ್ಸ್ ಮಾಡಿದಾಗ. ನಾವು ಇನ್ ಕೇಸ್ ಈ ಕಂಪನಿಯ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬಂದು ಕಾರ್ಪೊರೇಟ್ ಆಕ್ಷನ್ಸ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಬೋನಸ್ ಎಕ್ಸ್ ಡೇಟ್ ಒಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಫೋರ್ ಇಸ್ ಟು ಒನ್, ಅಂದ್ರೆ ಒಂದು ಶೇರ್ ನಿಮ್ಮ ಹತ್ರ ಇದ್ರೆ ನಾಲ್ಕು ಶೇರ್ ಬೋನಸ್ ಆಗಿ ಸಿಕ್ಕಿದೆ. ಒಂದನೇ ತಾರೀಕು ಈ ಸ್ಟಾಕ್ ಅಲ್ಲಿ ಈ ರೀತಿ ಅಡ್ಜಸ್ಟ್ಮೆಂಟ್ ಕೂಡ ಆಗಿದೆ. ಹಾಗಾಗಿ ಸ್ಟಾಕ್ ಪ್ರೈಸ್ ನಮಗೆ ಇಪ್ಪತ್ಮೂರು ರೂಪಾಯಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಾಂದಿದ್ರೆ ಮೋರ್ ದನ್ ಹಂಡ್ರೆಡ್ ಇರ್ತಾ ಇತ್ತು ಈ ಸ್ಟಾಕ್ ಪ್ರೈಸ್. ಒಂದನೇ ತಾರೀಕಿನ ನಂತರ ಕೂಡ ರ್ಯಾಲಿ ಕಂಟಿನ್ಯೂ ಆಗಿ ನೋಡಬಹುದು, ಸೆವೆಂತ್ ವರೆಗೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇತ್ತು. ಅದರ ನಂತರ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯೂಶಲಿ ಕಂಪನಿಗಳು ಬೋನಸ್ ಅನೌನ್ಸ್ ಮಾಡಿದಾಗ ಅದನ್ನ ವಿಡಿಯೋ ಮೂಲಕ ಕವರ್ ಮಾಡಿದಾಗ ಹೇಳ್ತಾ ಇರ್ತೀನಿ, ನೀವು ಯಾವುದೇ ಕಂಪನಿಯಲ್ಲಿ ಕಂಪನಿ ಬೋನಸ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ. ಯಾಕೆ ಅಂತಂದ್ರೆ ಬೋನಸ್ ನ ಅಡ್ವಾಂಟೇಜ್ ನಮ್ಗೆ ಸಿಗೋದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಈ ರೀತಿ ನಾವು ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿದಾಗ ಅದರಲ್ಲಿ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ ನಿಮ್ಗೆ. ಶಾರ್ಟ್ ಟರ್ಮ್ ಅಲ್ಲಿ ಐದತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಅಥವಾ ಐವತ್ತು ಪರ್ಸೆಂಟ್ ರ್ಯಾಲಿ ಕಂಡು ಬರ್ಬೋದು ಆ ಸ್ಟಾಕ್ ಅಲ್ಲಿ. ನಂತರ ಅಷ್ಟೇ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಪ್ರಾಫಿಟ್ ಬುಕಿಂಗ್ ಕಂಡು ಬಂದೇ ಬರುತ್ತೆ ಅಂತಲ್ಲ, ಬರಬಹುದು, ಬರುವಂತ ಚಾನ್ಸಸ್ ಇರುತ್ತೆ. ಕೆಲವು ಸ್ಟಾಕ್ ಗಳಲ್ಲಿ ಬರುತ್ತೆ, ಕೆಲವು ಸ್ಟಾಕ್ ಗಳಲ್ಲಿ ಬರೋದಿಲ್ಲ. ಹಾಗೆ ಬೋನಸ್ ಕೊಟ್ಟ ನಂತರ ಕೆಲವು ಸಲ ಸ್ಟಾಕ್ ಗಳು ಕನ್ಸಾಲಿಡೇಟ್ ಆಗ್ತವೆ. ನೀವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ನೋಡಿರ್ಬೋದು, ಒಂದು ಬಜಾಜ್ ಫಿನ್ಸರ್ವ್ ಆಲ್ಮೋಸ್ಟ್ ಬೋನಸ್ ಅನ್ನು ಸ್ಪ್ಲಿಟ್ ಕೊಟ್ಟು ಎರಡು ವರ್ಷನೇ ಆಗ್ತಾ ಬಂತು, ಕನ್ಸಾಲಿಡೇಟ್ ಆಗಿದೆ. ಅದ ನಂತರ just few months back Nestle stock split ಮಾಡ್ತು. ಸ್ಪ್ಲಿಟ್ ನ ನಂತರ ಸ್ವಲ್ಪ ಡೌನ್ ಆಗಿದೆ, ಜೊತೆಗೆ ಕನ್ಸಾಲಿಡೇಟ್ ಆಗಿದೆ. ಸೊ ಯಾಕೆ ಹೀಗಾಗುತ್ತೆ ಅಂತಂದ್ರೆ ದಿಢೀರ್ ಅಂತ ವಾಲ್ಯೂಮ್ಸ್ ಜಾಸ್ತಿ ಆಗುತ್ತೆ, ಅಂದ್ರೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ, ಶೇರ್ಸ್ ಗಳು ದುಪ್ಪಟ್ಟಾಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಶೇರ್ ಇದ್ದದ್ದು ಐದ್ ಶೇರ್ ಆಗಿದೆ ಅಂತಂದ್ರೆ ಈ ಸ್ಟಾಕ್ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಅಂತ ಸಮಯದಲ್ಲಿ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಒಬ್ರಲ್ಲ ಒಬ್ರು ಮಾರ್ತಾ ಇರ್ತಾರೆ, ಒಬ್ರಲ್ಲ ಒಬ್ರು ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಬೈ ಮಾಡೋರು ಜಾಸ್ತಿ ಆದ್ರು ಅಂದ್ರೆ ಆಟೋಮೆಟಿಕ್ ಆಗಿ ಸ್ಟಾಕ್ ಮೇಲೆ ಹೋಗುತ್ತೆ. ಆದ್ರೆ ಇಂತಹ ಸಮಯದಲ್ಲಿ ಸೆಲ್ ಮಾಡೋರೇ ಜಾಸ್ತಿ ಆಗಿರ್ತಾರೆ ಬೋನಸ್ ನಂತರ. ಅಂತಹ ಸಮಯದಲ್ಲಿ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ ಅಥವಾ ಕನ್ಸಾಲಿಡೇಟ್ ಕೂಡ ಆಗ್ತವೆ. ಒಳ್ಳೆ ಸ್ಟಾಕ್ ಗಳಾಗಿದ್ರೆ ಕನ್ಸಾಲಿಡೇಟ್ ಆಗ್ತವೆ, ದೊಡ್ಡ ಮಟ್ಟದಲ್ಲಿ ಡೌನ್ ಆಗೋದಿಲ್ಲ. ಆದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಕಾಮನ್ ಆಗಿ ಕಂಡು ಬರುವಂತಹ ಪ್ರಾಫಿಟ್ ಬುಕಿಂಗ್ ಅಲ್ಲಿ ಮೂವತ್ ನಲವತ್ತು ಪರ್ಸೆಂಟ್ ಕರೆಕ್ಷನ್ ನಾರ್ಮಲ್ ಆಗಿ ಆಗುತ್ತೆ. ಅದೇ ಬ್ಲೂ ಚಿಪ್ ಕಂಪನಿಗಳಲ್ಲಿ, ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲಿ ಆ ರೀತಿ ಮೂವತ್ ನಲವತ್ತು ಪರ್ಸೆಂಟ್ ಕರೆಕ್ಷನ್ ಆಗೋದಿಲ್ಲ. ಕಾರಣ ಅಂತ ಕಂಪನಿಗಳು ಇಪ್ಪತ್ತು ಪರ್ಸೆಂಟ್ ಬಿದ್ರೆ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಶುರು ಮಾಡ್ತಾರೆ, ಅವುಗಳನ್ನ ಇನ್ನು ಕೆಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಬಟ್ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಅಂತ ಸಮಯದಲ್ಲಿ ಆಟೋಮೆಟಿಕ್ ಆಗಿ ಅವುಗಳು ಜಾಸ್ತಿ ಡೌನ್ ಫಾಲ್ ಕೂಡ ಆಗುತ್ತೆ. ಬೋನಸ್, ಸ್ಟಾಕ್ ಸ್ಪ್ಲಿಟ್ ರೀತಿಯ ಕಾರ್ಪೊರೇಟ್ ಆಕ್ಷನ್ಸ್ ಅನ್ನ ಕಂಪನಿಗಳು ಕೊಟ್ಟಾಗ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಬೆನಿಫಿಟ್ ಏನಾಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಕಂಪನಿಗಳಲ್ಲಿ ಖಂಡಿತ ಬೆನಿಫಿಟ್ ಆಗುತ್ತೆ. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಅಲ್ಪ ಸ್ವಲ್ಪ ಈ ರೀತಿ ಮೂವತ್ ನಲ್ವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದ್ರೆ ಆಗ್ಬೋದು. ಅದರ ನಂತರ ಕರೆಕ್ಷನ್ ಆದ್ರೆ ಅಲ್ಲಿ ಬಂದಿರೋದು ಅಲ್ಲೇ ಹೊರಟು ಹೋಗ್ಬಿಡುತ್ತೆ. ಹಾಗಾಗಿನೇ ಬೋನಸ್, ಸ್ಟಾಕ್ ಸ್ಪ್ಲಿಟ್ ಅನ್ನ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಇನ್ ಕೇಸ್ ನಿಮ್ಗೆ ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿದೆ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಯೋಗ್ಯವಾಗಿದೆ ಅನ್ಸಿದ್ರೆ ಸ್ವಂತ ಕಡೆ ಓಕೆ. ಆದ್ರೆ ನಂತರ ಬರುವಂತ ಈ ರೀತಿ ಕರೆಕ್ಷನ್ ಗೆ ಭಯಪಡುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ. ಈಗಲೂ ಕೂಡ ಸಾಲ್ಸಾರ್ ಟೆಕ್ನೋದಲ್ಲಿ ನೀವು ಯಾರಾದ್ರೂ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಕಂಪನಿ ಫ್ಯೂಚರ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಈಗಲೂ ಕೂಡ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಆದ್ರೆ ಜಸ್ಟ್ ಆರು ತಿಂಗಳಲ್ಲಿ ಸ್ಟಾಕ್ ಅಲ್ಲಿ ಮೋರ್ ದನ್ ಡಬಲ್ ಆಗಿದೆ. ಅದರಲ್ಲೂ ಎಸ್ಪೆಷಲಿ ನೋಡಬಹುದು, ಜನವರಿ ಹದಿನೇಳರಿಂದ ಫೆಬ್ರವರಿ ಏಳರವರೆಗೂ ನೂರ ಐವತ್ ಮೂರು ಪರ್ಸೆಂಟ್ ಜಂಪ್ ಆಗಿದೆ. ಸೊ ಈ ರೀತಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿರೋರು ಖಂಡಿತ ಭಯ ಆದೇ ಆಗುತ್ತೆ. ಅದರಲ್ಲಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಈಗಾಗಲೇ ಲಾಸ್ ಬುಕ್ ಮಾಡಿ ಎಕ್ಸಿಟ್ ಆಗಿರ್ತಾರೆ, ಅಥವಾ ಪ್ರಾಫಿಟ್ ಅಲ್ಲೂ ಕೂಡ ಕೆಲವರು ಎಕ್ಸಿಟ್ ಆಗಿರ್ಬೋದು. ಸೊ ಅವ್ರು ಯಾರು ಹೋಲ್ಡ್ ಮಾಡೋ ಪೇಷನ್ಸ್ ಅನ್ನ ತೋರ್ಸಲ್ಲ, ತೋರ್ಸಕ್ ಆಗೋದು ಇಲ್ಲ. ಯಾಕಂದ್ರೆ ಅವ್ರಿಗೆ ಆ ಕಾನ್ಫಿಡೆನ್ಸ್ ಇರೋದಿಲ್ಲ. ಯಾರು ಕಂಪನಿಯನ್ನ ಸ್ಟಡಿ ಮಾಡಿರ್ತಾರೋ ಅವರಿಗೆ ಕಾನ್ಫಿಡೆನ್ಸ್ ಇರುತ್ತೆ, ಸ್ಟಾಕ್ ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಆದ್ರೆ ಕಂಪನಿಯನ್ನ ಸ್ಟಡಿ ಮಾಡೇ ಇಲ್ಲ ಅಂತಂದ್ರೆ ಖಂಡಿತ ಕಾನ್ಫಿಡೆನ್ಸ್ ಇರೋದಿಲ್ಲ, ಅದು ಸಾಧ್ಯನೂ ಇಲ್ಲ. ಅವ್ರು ಆಲ್ಮೋಸ್ಟ್ ಎಕ್ಸಿಟ್ ಆಗಿರ್ತಾರೆ. ಸೊ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ರೆ ಖಂಡಿತ ಅಂತವ್ರು ಹೋಲ್ಡ್ ಮಾಡಿರುವಂತ ಚಾನ್ಸಸ್ ಇದೆ, ಇನ್ ಕೇಸ್ ಈ ಕಂಪನಿ ಚೆನ್ನಾಗಿದ್ರೆ. ಯಾಕಂದ್ರೆ ನಾನು ಕೂಡ ಇನ್ನು ಈ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡಿಲ್ಲ. ಸೊ ಈಗ ನಿಮ್ ಜೊತೆನೆ ನೋಡೋಣ ಹೇಗಿದೆ ಅಂತ. ಹಾಗೆ ನೋಡ್ಬೋದು, ಆರು ತಿಂಗಳಲ್ಲಿ ಆಲ್ಮೋಸ್ಟ್ ನಾಲ್ಕು ತಿಂಗಳು ಯಾವುದೇ ರೀತಿಯ ಮೊಮೆಂಟಮ್ ಇರಲಿಲ್ಲ, ಆಲ್ಮೋಸ್ಟ್ ಡೌನೇ ಇತ್ತು ಅಂತ ಹೇಳ್ಬೋದು. ನೋಡ್ಬೋದು, ಹದಿನೆಂಟು ಆಗಸ್ಟ್ ಇಂದ ಹದಿನಾಲ್ಕು ಡಿಸೆಂಬರ್ ವರೆಗೂ. ಸೊ ಅದ್ರ ನಂತರ ಇಲ್ಲೊಂದ್ ಸ್ವಲ್ಪ ಸಡನ್ ಆಗಿ ಜಂಪ್ ಬಂತು, ಮತ್ತೆ ಇನ್ನು ಕಂಟಿನ್ಯೂಸ್ ಬಂತು. ಎರಡು ತಿಂಗಳಲ್ಲಿ more than two hundred percent returns ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಬೈ ಮಾಡೋಕೆ ರೈಟ್ ಟೈಮ್, ಈ ರೀತಿ ರ್ಯಾಲಿ ಬಂದಾಗಲ್ಲ, ಅದು ಯಾವುದೇ ಸ್ಟಾಕ್ ಆಗಿರ್ಲಿ. ಯಾಕಂದ್ರೆ ರ್ಯಾಲಿ ಬಂದ ನಂತರ ಎಲ್ಲಿಂದ ಪ್ರಾಫಿಟ್ ಬುಕಿಂಗ್ ಕಂಡು ಬರುತ್ತೋ ಗೊತ್ತಾಗೋದಿಲ್ಲ. ಹಾಗಾಗಿ ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಕಂಪನಿಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಹಾಗೆ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲೂ ಕೂಡ one sixty four percent returns ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೈನ್ ತರ್ಟಿ ಫೋರ್ ಪರ್ಸೆಂಟ್ ಇತ್ತು. ಎಸ್ಪೆಷಲಿ ಲಾಸ್ಟ್ ತ್ರೀ ಮಂತ್ಸ್ ಅಲ್ಲಿ ಈ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬಂದಿರೋದು. ಅದಕ್ಕೆ ಮುಂಚೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಹದಿನೇಳರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ eight fifty five percent returns ಅನ್ನ ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇನ್ ಕೇಸ್ ನಾವು ಮೂರು ತಿಂಗಳ ಹಿಂದೆ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ, two sixty seven percent. So not bad returns returns ಅದು. ಸೊ ಬನ್ನಿ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ನೋಡಬಹುದು, ನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಅನ್ನು ಪ್ಲೆಡ್ಜ್ ಮಾಡಿದ್ದಾರೆ ಪ್ರೊಮೋಟರ್ಸ್. ನಾಲ್ಕು percent it doesn't matter, okay ಅಂತ ಹೇಳ್ಬೋದು. ಯಾಕಂದ್ರೆ in case above twenty five percent ಇದೆ ಅಂತಂದ್ರೆ ಅದನ್ನ ಒಂದು ರೆಡ್ ಸಿಗ್ನಲ್ ಅಂತ ಅನ್ಕೊಳ್ಬಹುದು. ಬಟ್ ಬಿಲೋ ಇದೆ ಜಸ್ಟ್ ಫೋರ್ ಪರ್ಸೆಂಟ್, ತೊಂದರೆ ಏನಿಲ್ಲ. So sixty three percent promoter holding ಇದೆ.
ಎಫ್ ಐ ಎಸ್ ಯಾರಾದ್ರೂ ಇದಾರ ಅಂತ ನೋಡಿದ್ರೆ around nine percent holding F I S ಕೂಡ ಇದ್ದಾರೆ. ಬಟ್ ಲಾಸ್ಟ್ ಎರಡು ಮೂರು ಕ್ವಾರ್ಟರ್ ಹೋಲ್ಡಿಂಗ್ ಅನ್ನ ಕಡಿಮೆ ಮಾಡಿದೆ ಸ್ವಲ್ಪ ಮಟ್ಟಿಗೆ. ಅವರು ಕೂಡ ರ್ಯಾಲಿಯನ್ನ ಬಳಸ್ಕೊಂಡು ಪ್ರಾಫಿಟ್ ಬುಕ್ ಅನ್ನ ಮಾಡಿದ್ದಾರೆ. ಸೊ ಹಾಗೆ ಡಿ ಐ ಎಸ್ ಇದಾರ ಅಂತ ನೋಡಿದ್ರೆ ಡಿ ಐ ಎಸ್ ಇಲ್ಲ. ಮುಂಚೆ zero point zero three holding ಇತ್ತು, ಸೊ ಈಗ ಅವರು ಕೂಡ ಇಲ್ಲ. ನೆಕ್ಸ್ಟ್ ಇನ್ನೆಲ್ಲ ಪಬ್ಲಿಕ್ ಹೋಲ್ಡಿಂಗ್ ಇದೆ ಟ್ವೆಂಟಿ ಏಟ್ ಪರ್ಸೆಂಟ್. ಹಾಗೆ ಇನ್ನೂ ಒಂದು ವಿಚಾರವನ್ನ ತಿಳ್ಕೊಳ್ಬೇಕು ನೀವು. ಎಸ್ಪೆಷಲಿ ಬೋನಸ್ ಕೊಡುವಂತ ಸಮಯದಲ್ಲಿ ಯಾರಾದ್ರೂ ಶಾರ್ಟ್ ಟರ್ಮ್ಗೆ ಅಂತ ಎಂಟರ್ ಆಗಿದ್ರೆ, ಶಾರ್ಟ್ ಟರ್ಮ್ಗೆ ಎಂಟರ್ ಆದ್ರೆ ಅಂತವರು ಎಕ್ಸ್ ಡೇಟ್ ಗಿಂತ ಮುಂಚೆ ಎಕ್ಸಿಟ್ ಆಗ್ಬಿಡ್ಬೇಕು. ಅಂದ್ರೆ ಯೂಶುವಲಿ ಈ ರೀತಿ ಮಾಡೋದು ಬೆಟರ್ ಡಿಸಿಷನ್ ಆಗ್ಬೋದು ಕೆಲವು ಸಲ. ಯಾಕಂದ್ರೆ ಬೋನಸ್ ಆದ ನಂತರ ಸ್ಟಾಕ್ ಏನಾದ್ರೂ ಕನ್ಸಾಲಿಡೇಟ್ ಆದ್ರೆ ಅಥವಾ ಡೌನ್ ಫಾಲ್ ಆದ್ರೆ ಅದರಿಂದ ತಪ್ಪಿಸ್ಕೊಳ್ಬಹುದು. ಯಾಕೆಂತಂದ್ರೆ ಬೋನಸ್ ಕೊಟ್ಟ ಮೇಲೆ ನಿಮಗೆ ಒಂದ್ ವಾರ ಆಗ್ಬೋದು ಶೇರ್ಗಳು ಕ್ರೆಡಿಟ್ ಆಗಕ್ಕೆ, ಎರಡು ವಾರ ಆಗ್ಬೋದು ಅಥವಾ ಮೂರು ವಾರ ಆಗ್ಬೋದು. ಅಂತ ಸಮಯದಲ್ಲಿ ಸ್ಟಾಕ್ ಡೌನ್ ಫಾಲ್ ಆದ್ರೆ ನೀವು ಎಕ್ಸಿಟ್ ಆಗೋಕ್ಕೂ ಆಗೋದಿಲ್ಲ. ಯಾಕಂದ್ರೆ ಬೋನಸ್ ಶೇರ್ಸ್ ಇನ್ನು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗಿರೋದೇ ಇಲ್ಲ. ನಿಮ್ಮ ಒರಿಜಿನಲ್ ಹೋಲ್ಡಿಂಗ್ ಏನಿತ್ತು ಅಷ್ಟನ್ನ ಮಾತ್ರ ಸೆಲ್ ಮಾಡಬಹುದು. ಬೋನಸ್ ಶೇರ್ಗಳು ಇನ್ನು ಬಂದೇ ಇರೋದಿಲ್ಲ, ಹಾಗಾಗಿ ಸೆಲ್ ಮಾಡಕ್ ಆಗೋದಿಲ್ಲ. ಅಂತ ಸಮಯದಲ್ಲಿ ಒಂದು ಸ್ಮಾರ್ಟ್ ಮೂವ್ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡೋದು ಎಕ್ಸ್ ಡೇಟ್ ಒಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಎಕ್ಸ್ ಡೇಟ್ ಗಿಂತ ಮುಂಚೆನೆ ಎಕ್ಸಿಟ್ ಆಗೋದು ಅಂದ್ರೆ ಫಾರ್ ಎಕ್ಸಾಂಪಲ್ ಮೂವತ್ತೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ರೀತಿ ಹಿಂದಿನ ದಿನ ಎಕ್ಸ್ ಡೇಟ್ ಕೂಡ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ, ಅವತ್ತು ಕೂಡ ನೀವು ಎಕ್ಸಿಟ್ ಆಗಕ್ಕಾಗೋದಿಲ್ಲ. ಇದಕ್ಕಿಂತ ಒಂದಿನ ಮುಂಚೆನೆ ಎಕ್ಸಿಟ್ ಆಗ್ಬೇಕು ಇನ್ ಕೇಸ್ ಆಗ್ಬೇಕು ಅಂದ್ರೆ. ಸೊ ಆಗ ನಿಮ್ಮ ಫುಲ್ ಹೋಲ್ಡಿಂಗ್ ಇರುತ್ತೆ. ನೆಕ್ಸ್ಟ್ ಡೇ ಅಂದ್ರೆ ಅವತ್ತು ಯಾರು ನಿಮ್ಮ ಹತ್ರ ಇಂದ ಬೈ ಮಾಡ್ತಾರೋ ಅವರು ಬೋನಸ್ ಶೇರ್ಗಳನ್ನ ಪಡ್ಕೊಳ್ಳಕ್ಕೆ ಎಲಿಜಿಬಲ್ ಇರ್ತಾರೆ, ನೀವು ಇರೋ ಹೋಲ್ಡಿಂಗ್ ಅನ್ನ ಸೆಲ್ ಮಾಡ್ತೀರಿ. ಸೊ ಈ ರೀತಿ ತುಂಬಾ ಜನ ಮಾಡ್ತಾರೆ. ಯೂಶಲಿ ಎಕ್ಸ್ ಡೇಟ್ ಗಿಂತ ಮುಂಚೆ ಎಕ್ಸಿಟ್ ಆಗ್ತಾರೆ, ಎಸ್ಪೆಷಲಿ ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ. ಇದನ್ನ ಮಾಡೋದ್ರಿಂದ ಬೋನಸ್ ನ ನಂತರ ಸ್ಟಾಕ್ ಏನಾದ್ರೂ ಈ ರೀತಿ ಅಂದ್ರೆ ಇವಾಗ ಏನಾಗಿದೆ ಈ ರೀತಿ ಡೌನ್ ಆದ್ರೆ ಅಥವಾ ಕನ್ಸಾಲಿಡೇಟ್ ಆದ್ರೆ ಅಂತ ಸಮಯದಲ್ಲಿ ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. Because bonus ಶೇರ್ಗಳು ಅಥವಾ ಸ್ಪ್ಲಿಟ್ ಶೇರ್ಗಳು ನಮಗೆ ಕ್ರೆಡಿಟ್ ಆಗಿಲ್ಲದೆ ಇರೋ ಕಾರಣಕ್ಕೆ. ಹಾಗಾಗಿ ಈ ರೀತಿ ಮಾಡೋದು ಕೂಡ ಒಂದು ಸ್ಮಾರ್ಟ್ ಮೂವ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಆರರಿಂದ ಇರುವಂತಹ company, fast growing steel structure manufacturer and E P C infrastructure company providing services across telecom, energy and railway sector ಅಲ್ಲಿ ಕೆಲಸ ಮಾಡುತ್ತೆ. ಸೊ ಒಳ್ಳೆ ಸೆಕ್ಟರ್ ಅಲ್ಲೇ ಇದೆ, ಎನರ್ಜಿ ಸೆಕ್ಟರ್ ಅಲ್ಲಿ ಇದೆ, ಟೆಲಿಕಾಮ್ ಅಲ್ಲಿ ಇದೆ, ರೈಲ್ವೇಸ್ ಅಲ್ಲಿ ಇದೆ, ಮೂರು ಕೂಡ ಒಳ್ಳೆ ಸೆಕ್ಟರ್. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿ, ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ನೂರ ಎಂಟರಿಂದ ಶುರು, ಇನ್ನೂರ ಹದಿಮೂರು, ಇನ್ನೂರ ತೊಂಬತ್ತೆರಡು, ಮುನ್ನೂರ ಮೂವತ್ತು, ಮುನ್ನೂರ ಹತ್ತು, ಮುನ್ನೂರ ಎಂಬತ್ನಾಲ್ಕು, ನಾನೂರ ತೊಂಬತ್ತೈದು, ಆರ್ನೂರ ಐವತ್ತೈದು, ಐನೂರ ಇಪ್ಪತ್ತಾರು, ಐನೂರ ತೊಂಬತ್ತು, ಏಳ್ನೂರ ಹತ್ತೊಂಬತ್ತು, ಸಾವಿರದ ಐದು, ಸಾವಿರದ ನೂರ ಮೂವತ್ತಾರು. ಪರವಾಗಿಲ್ಲ, ಕಂಪನಿ ಸೇಲ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿ. ಅಲ್ಲಲ್ಲೇ ಕೆಲವು ಸಲ ಸ್ವಲ್ಪ ಡೌನ್ ಫಾಲ್ ಇರ್ಬೋದು, ಬಟ್ ಅದನ್ನೆಲ್ಲನೂ ಕೂಡ ಮ್ಯಾನೇಜ್ ಮಾಡುವಂತ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ನೆಕ್ಸ್ಟ್ ಇಯರ್ಸ್ ಅಲ್ಲಿ. So over all business wise ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅದರ ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಮೈನಸ್, ಅದರ ನಂತರ ಕನ್ಸಿಸ್ಟೆಂಟ್ ಆಗಿ ಪಾಸಿಟಿವ್ ಇದೆ ಆಪರೇಟಿಂಗ್ ಪ್ರಾಫಿಟ್ ಕೂಡ. ಹದಿನೇಳು, ಇಪ್ಪತ್ಮೂರು, ಇಪ್ಪತ್ತೆಂಟು ನೋಡಬಹುದು, ಕನ್ಸಿಸ್ಟೆಂಟ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ಡೌನ್ ಫಾಲ್ ಇದೆ, ಬಟ್ ಸ್ಟಿಲ್ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Margin around nine to ten range ಅಲ್ಲಿ ಇದೆ ಟೂ ತೌಸಂಡ್ ತರ್ಟೀನ್ ಇಂದ ಕೂಡ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಎಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ ಅಲ್ಲಿ ಏನು ಹೋಗಿಲ್ಲ ಕಂಪನಿ, ಯಾವ ಸಲ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಸಣ್ಣ ಮಟ್ಟದ ಪ್ರಾಫಿಟ್, ತುಂಬಾ ದೊಡ್ಡ ಮಟ್ಟದಲ್ಲ, ಯಾಕಂದ್ರೆ ಸಣ್ಣ ಕಂಪನಿ ನಂಬರ್ಸ್ ಕೂಡ ಅದೇ ರೀತಿ ಇರುತ್ತೆ. Return on equity twelve to fourteen range ಅಲ್ಲಿ ಇದೆ ಅಪ್ ಅಪ್ ಟು ಟೆನ್ ಇಯರ್ಸ್ ವರೆಗೂ ಕೂಡ ಸಿ ಎ ಜಿ ಆರ್ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರೋದ್ರಿಂದ ಇಲ್ಲಿ ಚೆನ್ನಾಗಿ ಇರುತ್ತೆ. ಹಾಗೆ ಪ್ರಾಫಿಟ್ ಗ್ರೋತ್ ಫೈವ್ ಇಯರ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಇದೆ, but three years, ten years, one year ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಸೊ ಚೆನ್ನಾಗಿ. ಹಾಗೆ ನಾವು ಈಗಾಗಲೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿದ್ವಿ, ಅರೌಂಡ್ ಫೋರ್ ಪರ್ಸೆಂಟ್ ಪ್ಲೆಡ್ಜ್ ಇದೆ. ಹಾಗೆ ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. So expert infrastructure enablers, especially ಕಂಪನಿಯ ಪ್ರಾಡಕ್ಟ್ಸ್ ಗೆ ಬಂದ್ರೆ ನೋಡಬಹುದು, ಟೆಲಿಕಮ್ಯುನಿಕೇಶನ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಅಂದ್ರೆ ನಾವು ಮೊದಲಿಗೆ ನೋಡಿದ್ವಿ, company steel structure manufacturer and E P C infrastructure company. ಅಂದ್ರೆ ಏನು ಟೆಲಿಕಮ್ಯುನಿಕೇಶನ್ ಅಲ್ಲಿ ಟವರ್ ಹಾಕ್ಲಿಕ್ಕೆ ಸ್ಟೀಲ್ ಅನ್ನು ಬಳಸ್ತಾರೆ. ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪವರ್ ಅಲ್ಲೂ ಅಷ್ಟೇ, ಹಾಗೆ ರಿನ್ಯೂವಬಲ್ ಅಲ್ಲೂ ಅಷ್ಟೇ, ರಿನ್ಯೂವಬಲ್ ಎನರ್ಜಿನಲ್ಲಿ ಇದೆ. Smart city solutions, poles, heavy steel structures. So ಈ ಸ್ಟೀಲ್ ಸ್ಟ್ರಕ್ಚರ್ಸ್ ಏನಿದೆ, ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಈ ಎಲ್ಲ ಸೆಗ್ಮೆಂಟ್ ಗಳಲ್ಲೂ ಕೂಡ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ಹಾಗೆ ಕಂಪನಿಯ ಕ್ಲೈಂಟ್ಸ್ ಅನ್ನ ನೋಡಬಹುದು. ಇಂಡಸ್ ಟವರ್ ಇದೆ, ಅಮೆರಿಕನ್ ಪವರ್ ಇದೆ, H F C L, All India Radio, I T I, U P T C L, ಈ ರೀತಿಯ ಮೇಜರ್ ಕ್ಲೈಂಟ್ಸ್ ಕೂಡ ಇದ್ದಾರೆ. Around twenty five plus countries ಅಲ್ಲಿ ಕೆಲಸ ಮಾಡ್ತಾ ಇದೆ ನೋಡಬಹುದು. ಸಿಕ್ಸ್ ಹಂಡ್ರೆಡ್ ಪ್ಲಸ್ ಕ್ಲೈಂಟ್ಸ್ ಇದ್ದಾರೆ. ಸೊ ನೋಡಬಹುದು, ಕಂಪನಿ ಪ್ರಾಡಕ್ಟ್ಸ್ ಅಂದ್ರೆ ಈ ಸೆಗ್ಮೆಂಟ್ ಗಳಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಫಿಫ್ಟಿ ತೌಸಂಡ್ ಗಿಂತ ಜಾಸ್ತಿ ಟೆಲಿಕಾಂ ಟವರ್ಸ್ ಮೆಟೀರಿಯಲ್ ಸಪ್ಲೈ ಮಾಡಿದೆ. Four hundred plus kilometer railway track electrification ಮಾಡಿದೆ. ಪವರ್ ಟ್ರಾನ್ಸ್ಮಿಷನ್ ಅಲ್ಲೂ ಕೂಡ ಸರ್ವ್ ಮಾಡ್ತಾ ಇದೆ. Hundred and ten K metric ton annual production capacity ಇದೆ. ಸೊ ಬಿಸ್ನೆಸ್ ವೈಸ್ ಹಾಗೆ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ವೈಸ್ ಒಂದು ಇಂಟ್ರೆಸ್ಟಿಂಗ್ ಕಂಪನಿ ಅಂತ ಅನ್ಸುತ್ತೆ. ಹಾಗೆ ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಕಂಪನಿ ಏನು ಲಾಸ್ ಅಲ್ಲಿ ಇಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ರೀಸೆಂಟ್ ಆಗಿ ತುಂಬಾ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿರೋದ್ರಿಂದ, ಸೊ ಯೂಶುವಲಿ ಮೂವತ್ ನಲ್ವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್, ಕೆಲವು ಸಲ ಅರವತ್ತು ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಸ್ಟಾಕ್ಗಳು ಕರೆಕ್ಷನ್ ಆಗ್ತವೆ, ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಹಾಗಂತ ಈ ಸ್ಟಾಕ್ ಎಪ್ಪತ್ತು ಪರ್ಸೆಂಟ್ ಆಗುತ್ತೆ ಅಂತಲ್ಲ, ಬಟ್ ಆಗ್ತವೆ. ಆಗ ಆದಂತ ಉದಾಹರಣೆಗಳು ಹಲವಾರು ಇದಾವೆ ಮಾರ್ಕೆಟ್ ಅಲ್ಲಿ. ಸೊ ನೀವು ಕಂಪನಿಯ ಲಾಂಗ್ ಟರ್ಮ್ ಗ್ರೋತ್ ಪರ್ಸ್ಪೆಕ್ಟಿವ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಕಂಟಿನ್ಯೂ ಮಾಡಬಹುದು. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿದ್ರೆ ನಾನು ನಿಮ್ಗೆ ಏನು ಹೇಳಲಿಕ್ಕೆ ಪ್ರಿಫರ್ ಮಾಡೋದಿಲ್ಲ. ಮುಂದೆ ಈ ರೀತಿಯ ತಪ್ಪನ್ನ ಮಾಡಬೇಡಿ. ಇದು ತಪ್ಪು ಆಕ್ಚುಲಿ, ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು. ಹಾಗೆ ಕಂಪನಿ ಬೋನಸ್ ಅನ್ನ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೂ ಇನ್ವೆಸ್ಟ್ ಮಾಡಿದ್ರು ಕೂಡ ಅದು ಕೂಡ ತಪ್ಪೆ. ಕೆಲವು ಸಲ ಎಕ್ಸಿಟ್ ಆಗ್ಲಿಕ್ಕೂ ಕೂಡ ಸಮಯ ಸಿಗೋದಿಲ್ಲ. For example, last six trading session ಅಲ್ಲಿ ಇದೇ ಸ್ಟಾಕ್ ಅನ್ನ ನೋಡಿದ್ದೀರಿ, ನಿಮ್ಗೆ ತುಂಬಾ ಚೆನ್ನಾಗಿ ಅನುಭವ ಆಗಿದೆ. ಬಟ್ ನೀವು ಎಂಟರ್ ಆಗಿರುವಂತಹ ಕಂಪನಿ ಬಿಸ್ನೆಸ್ ವೈಸ್ ಓಕೆ ಚೆನ್ನಾಗೇ ಇದೆ, but small cap company, risk ಕೂಡ ಇದೆ, ಇಲ್ಲ ಅಂತಲ್ಲ. ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗೇ ಇರುವಂತಹ ಕಂಪನಿಯಲ್ಲಿ ಎಂಟರ್ ಆಗಿದ್ದೀರಿ. ತುಂಬಾ ಜನ ಮೇ ಬಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿರೋರು ಇರ್ತೀರಿ, ಕೆಲವರು ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಿರೋರು ಇರ್ತೀರಿ. ಸೊ ಬೋನಸ್ ನಿಂದ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾ ದೊಡ್ಡ ಬೆನಿಫಿಟ್ ಆಗೋದಿಲ್ಲ. ಇನ್ನು ಯಾವ ಸ್ಟಾಕ್ ಅಲ್ಲೂ ಕೂಡ ಈ ರೀತಿಯ ಮಿಸ್ಟೇಕ್ ಮಾಡಕ್ ಹೋಗ್ಬೇಡಿ. ಬಟ್ ನೀವು ಟಾರ್ಗೆಟ್ ಲಾಂಗ್ ಟರ್ಮ್ ಇಟ್ಕೊಂಡಿದ್ದೀರಿ, ಕಂಪನಿ ಚೆನ್ನಾಗಿದೆ ಅನ್ಸಿದ್ರೆ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. But short term down fall ಗೆ ಆಗ ಭಯ ಪಡಬೇಡಿ, ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಕಂಪನಿಯನ್ನ ಸ್ಟಡಿ ಮಾಡಿದ್ರೆ ಯೂಶಲಿ ಭಯ ಪಡೋದಿಲ್ಲ. ನಾನು ಮೊದಲಿಗೆ ಹೇಳ್ದಾಗೆ ಕಂಪನಿಯನ್ನ ಸ್ಟಡಿ ಮಾಡಿಲ್ಲ, ಕಣ್ಮುಚ್ಕೊಂಡು ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ, ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಏನಾದ್ರು ಎಂಟರ್ ಆಗಿದ್ರೆ ಅಬ್ವಿಯಸ್ಲಿ ಭಯ ಅದೇ ಆಗುತ್ತೆ. ಸೊ ಅಲ್ಲಿ ಬೇರೆ ದಾರಿ ಇರೋದಿಲ್ಲ, ಕೆಲವೊಂದ್ಸಲ ಲಾಸ್ ಕೂಡ ಮಾಡ್ಕೊಳ್ತೀರಿ. ಸೊ ನೀವು ಲಾಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ಬೋನಸ್ ಕೊಡ್ಲಿ ಬಿಡ್ಲಿ ಅದು ಮ್ಯಾಟರ್ ಆಗೋದಿಲ್ಲ. ಹಾಗೆ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ. ಸ್ಟಾಕ್ ಸ್ವಲ್ಪ ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಆಗುವಂತ ಸಮಯದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು. ಇದು ಎಲ್ಲಾ ಸ್ಟಾಕ್ ಗಳಿಗೂ ಅನ್ವಯ ಆಗುತ್ತೆ. ನೀವು ಯಾವುದೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬರ್ತಾ ಇದೆ ಅಂದ್ರೆ ಅಲ್ಲೂ ಕೂಡ ಎಂಟರ್ ಆಗೋದು ಅಷ್ಟು ಸರಿ ಆಗೋದಿಲ್ಲ. ಆದ್ರೆ ನಿಮ್ಮ ವಿಷನ್ ಆಗ್ಲೂ ಕೂಡ ಲಾಂಗ್ ಟರ್ಮ್ ಇತ್ತು, ಐದು ವರ್ಷ ಹತ್ತು ವರ್ಷ ನಾನು ಹೋಲ್ಡ್ ಮಾಡ್ತೀನಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಆದ್ರೂ ಕೂಡ ಅನ್ನೋಂಗಿದ್ರೆ ಖಂಡಿತ ಅಂತ ಸಮಯದಲ್ಲೂ ಕೂಡ ಬೈ ಮಾಡಿ ಕಂಟಿನ್ಯೂ ಮಾಡಬಹುದು. ಬಟ್ ಕರೆಕ್ಷನ್ ಆದ್ರೆ ಭಯ ಪಡದೆ ಹೋಲ್ಡ್ ಮಾಡಬೇಕು ಅಷ್ಟೇ. ಹಾಗೆ ಈಗ ಈಗಾಗಲೇ ಸ್ಟಾಕ್ ಅಲ್ಲಿ ತಗಲಾಕೊಂಡಿರೋರಿಗೆ ನಿಮ್ಗೆ ಎಕ್ಸಿಟ್ ಆಗ್ಬೇಕು ಅನ್ಸಿದ್ರೆ ನೀವು ಆಫ್ಟರ್ ಮಾರ್ಕೆಟ್ ಆರ್ಡರ್ ಸೆಟ್ ಮಾಡಿ ಬಿಡಿ. ಯಾರಾದ್ರೂ ಮಾರ್ನಿಂಗ್ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ಸೊ ಅವರಿಗೆ ಸಿಗುತ್ತೆ ಸ್ಟಾಕ್, ನೀವು ಎಕ್ಸಿಟ್ ಆಗ್ಬೋದು. ಹಾಗೆ ಕೆಲವೊಂದ್ಸಲ ಇದರಿಂದ ಆಗುವಂತ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ನಿಮ್ಮ ಸೆಲ್ ಆರ್ಡರ್ ಎಕ್ಸಿಕ್ಯೂಟ್ ಆದ್ಮೇಲೆ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಕೂಡ ಬರ್ಬೋದು. ಸೊ ಆ ರೀತಿಯ ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅದೆಲ್ಲನೂ ಕೂಡ ಮಾರ್ಕೆಟ್ ಅಲ್ಲಿ ಕಾಮನ್. ಇಲ್ಲ ನಾನು ಹೋಲ್ಡ್ ಮಾಡ್ತೀನಿ ಕಂಟಿನ್ಯೂ ಮಾಡ್ತೀನಿ ಅನ್ನೋರು ಕಂಟಿನ್ಯೂ ಮಾಡಬಹುದು. ನಿಮ್ಗೆ ಬಿಸ್ನೆಸ್ ಇಷ್ಟ ಇದ್ರೆ. ಇಲ್ಲ ಎಕ್ಸಿಟ್ ಆಗ್ಲೇಬೇಕು ಅನ್ನೋರು ನಾನು ಹೇಳ್ದಂಗೆ ಮಾಡ್ಬೋದು. ಬಟ್ ಏನೇ ಮಾಡಿ ನಿಮ್ಮ ಓನ್ ಡಿಸಿಷನ್ ಆಗಿರ್ಲಿ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಡಿ. Business wise company normal performance ಕೊಡ್ತಿರುವಂತಹ company, but short term ಅಲ್ಲಿ ಭರ್ಜರಿ ರ್ಯಾಲಿ ಹೋಗಿದೆ, more than two hundred percent. So ಹಾಗಾಗಿ ಸ್ವಲ್ಪ ಕರೆಕ್ಷನ್ ಕೂಡ ಆಗ್ತಿದೆ. ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ ಕೂಡ ಗೊತ್ತಿಲ್ಲ, ಅದನ್ನ ಕೂಡ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಯಾರಿಗೊತ್ತು ಸೋಮವಾರ ಅಪ್ಪರ್ ಸರ್ಕ್ಯೂಟ್ ಬರ್ಬೋದು ಅಥವಾ ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗ್ಬೋದು. ಸೊ ಏನ್ ಬೇಕಾದ್ರೂ ಆಗ್ಬೋದು. ಹಾಗೆ ಕೆಲವರು ಎ ಎಂ ಆರ್ಡರ್ ಸೆಟ್ ಮಾಡೋದು ಹೇಗೆ ಅಂತ ಕೂಡ ಕೇಳಬಹುದು. ಸೊ ನಿಮ್ಮ ಬ್ರೋಕರ್ ಅಕೌಂಟ್ ಅಲ್ಲಿ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಹೋದ್ರೆ ಸೆಲ್ ಬಟನ್ ಕ್ಲಿಕ್ ಮಾಡಿದ್ರೆ, ಈಗ ಅಂದ್ರೆ ಯೂಶಲಿ ಇದು ಮಾರ್ಕೆಟ್ ಕ್ಲೋಸ್ ಆದಾಗ ಮಾತ್ರ ಹಾಕೋಕ್ ಬರೋದು. ಸೊ ಹಾಗಾಗಿ ಈಗ ಕೂಡ ಚೆಕ್ ಮಾಡಿದ್ರೆ ನಿಮ್ಗೆ ಸೆಲ್ ಬರುತ್ತೆ, ಅದನ್ನ ಸೆಟ್ ಮಾಡಿ ಬಿಡಬಹುದು. ಅಲ್ಲಿ ಎ ಎಂ ಒ ಅಂತ ಸೆಲೆಕ್ಟ್ ಮಾಡ್ಬೇಕಷ್ಟೇ, ಆಫ್ಟರ್ ಮಾರ್ಕೆಟ್ ಆರ್ಡರ್ ಅಂತ. ಸರಿ ಗೆಳೆಯರಿ, salasar techno ಬಗೆಗಿನ ಒಂದಷ್ಟು ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.